ನಿಲ್ಸು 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 ನಿಲ್ಸು.
धोते जाओ धोते जाओ धोते जाओ धोते जाओ धोते जाओ।
बंटी, तेरा साबुन स्लो है क्या?
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಸಾಹುಕಾರ ಪಿಕ್ಚರ್ ನೋಡಿದ್ಯಾ? ಅದರಲ್ಲಿ ಮಲಯಾಳಿ ಊರಿಗೆ ಹೋಗ್ತಾರೆ ಗೊತ್ತಾ? ಅಲ್ಲಿ ಒಬ್ಬ ಕಿಚನ್ ಅಲ್ಲಿ ಒಬ್ಬ ಕೆಲಸ ಮಾಡ್ತಾ ಇರ್ತಾನೆ ಗೊತ್ತಾ, ಕ್ಯಾಂಟೀನ್ ಅಲ್ಲಿ, ಅವನೇ ನೀನು. ಇಬ್ರು.
ನಮ್ಮೂರಲ್ಲಿ ಹಂದಿ ಹಿಂಗೆ ಇರುತ್ತೆ. ಎಂದ ಎಂದ ಅಲ್ಲ, ಹಂದಿ. ನೀ ಹಂದಿ. ಹಂದಿ? ಹಾ, ಹಂದಿ. ಹಂದಿ. ಹಾ.
ಏನ್ ಮೇಡಮ್? ಪಾಪು ಕಳ್ಳ.
ಯಾವ ಸ್ಥಿತಿ ಬಂದ್ಬಿಡೋದು? ಈ ಸ್ಥಿತಿ ಯಾರಿಗೂ ಬೇಡ ಸಾಕು.
ಏನಾಯ್ತು ನಿನಗೆ?
ಯಾರೋ ನಂಗೊಂದು ಮಗ ಕೊಟ್ಬಿಟ್ಟವ್ರೆ. ಆದ್ರೆ ನನ್ನ ಮಗ ಅಲ್ಲ ರೀ, ಸೀನ್ ಮಗ ಇದು. ಯಪ್ಪ.
ನಾನು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವ್ರ ಅಮ್ಮ ಬರ್ತಾರೆ ನೋಡಿ, ಅವ್ರ ಅಮ್ಮಂಗೆ ಕೊಡ್ತೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಬ್ರೋ, ಇದನ್ನ ಯೂಟ್ಯೂಬ್ ಹಾಕು ಬ್ರೋ. ನಲ್ವತ್ತು ನಲ್ವತ್ತು ಸಾವಿರ ಬರ್ತೈತೆ ನಿಮಗೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಏನಕ್ಕ? ಏನಕ್ಕೆ ಅಕ್ಕ? ಯಾಕೆ ಕವರ್ ಮಾಡಲ್ಲ?
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲ, ಇನ್ನೊಂದ್ಸರಿ ಹೊಡಿ, ಇನ್ನೊಂದ್ಸರಿ.
ಇನ್ನೊಂದ್ಸಲ ಹೊಡಿಯೋಣ. ಇನ್ನೊಂದ್ಸಲ ಹೊಡಿತೀಯ?
Okay friend, bye.